ಜಿಲ್ಲಾ ಇಲಾಖೆ ಸಚಿವರು ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಹೀಗೆ ಎಲ್ಲ ಗಣ್ಯಮಾನ್ಯರ ಯುವಕರ ಸನ್ಮಿತ್ರ, ಕಲಬುರಗಿಯ ಆಶಾದೀಪ, ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರು, ಸನ್ಮಾನ್ಯ ಮಾಹಿತಿ ತಂತ್ರಜ್ಞಾನ ಜೈವಿಕ ತಂತ್ರಜ್ಞಾನ ಸಚಿವರು, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕಲಬುರಗಿಯ ಎಲ್ಲರ ಬಾಳಿಗೆ, ಎಲ್ಲ ವಯೋಮಾನದವರ ಬಾಳಿಗೆ ಸ್ಫೂರ್ತಿಯಾಗಿ, ಛಲವೆಂದರೆ ಹೀಗೆ, ಬಲವೆಂದರೆ ಮುಖೇನ ನಾವೆಲ್ಲರೂ ಒಂದು ನಿಮಗಾಗಿ.
Honorable Ajay Singh Sahab, Honorable B.R. Patil Sahab, Honorable Allamaprabhu Patil Sahab, Dr. Guttedar Ji, Tippanappa Kamakuru Sahab, Aliyan Hussaini Sahab, Chandrashekhar Patil Sahab, मालिक ऑफिशियल्स का, मीडिया पर्सन्स का तहे दिल से आप लोगों का इस्तकबाल करती हूँ। मेरे अजीज़ नौजवान साथियों, ख़वातीन, समाजी और माशी तरक्की की राह में भी रुकावटें खड़ी करता है। इस सूरत हाल
ಅದಲ್ಲದೆ ನಾವು ಡಿಗ್ರಿ ಓದ್ತಕ್ಕಂಥ ಜನರಿಗೆ ನಾವು ಕೌಶಲ್ಯ.
MY Patil ರವರೇ, BR Patil ರವರೇ, ಹಿರಿಯರಂತ ಸಿದ್ದರಾಮಯ್ಯ ಸಾಹೇಬ್ರೆ, ಮಂತ್ರಿ ಸಹೋದ್ಯೋಗಿಗಳಂತ ರಾಮಲಿಂಗಾರೆಡ್ಡಿ ಅವರೇ,
ಪಕ್ಷಗಳು ಆ ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆಯನ್ನು ಕೊಟ್ಟರು, ಇದು ಬಹಳ ಅವಶ್ಯಕತೆ ಇದೆ.
मल्लिकार्जुन खड़गे जी की सोच
180 ಕಂಪನಿಗಳು, ಹೈದರಾಬಾದ್, ಮುಂಬೈ ಹಾಗೂ ಸ್ಥಳೀಯ ಕಂಪನಿಗಳು ಸೇರಿ ಇದುವರೆಗೆ ಒಟ್ಟು
ಇಲ್ಲ ಅಂದ್ರೂ ಕೂಡ ಮುಂದೆ ಬರ್ತಕ್ಕಂಥ ಒಂದು ವರ್ಷದಲ್ಲಿ ನಾವು FKCCI ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ.
और बैनुल अक़वामी सतह की मशहूर कंपनियां हिस्सा ले रही हैं और 20,000 के आसपास नौजवानों ने
ಎಷ್ಟು ಜನರಿಗೆ ನಾವಿಲ್ಲಿ ಉದ್ಯೋಗ ಕೊಡ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಇವತ್ತು ಖಂಡಿತವಾಗಿ ಇಲ್ಲ ಅಂದ್ರೂ ಕೂಡ ಮುಂದೆ ಬರ್ತಕ್ಕಂಥ ಒಂದು ವರ್ಷದಲ್ಲಿ ನಾವು FKCCI ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಈ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಒಂದು ಆಶ್ವಾಸನೆ ನಿಮ್ಗೆ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಬೇರೆಯವರು ಬೇರೆ ಬೇರೆ ಹೇಳ್ಬೋದು.
ಮನವಿಯನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಮಹಾನಗರ ಪಾಲಿಕೆ ಕಲಬುರಗಿ ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ಬೆಂಗಳೂರು.
ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ ಇದಾಗಿದೆ. ಕಲ್ಯಾಣ ಕರ್ನಾಟಕ ಉದ್ಯೋಗ ಮೇಳ ಯುವ ಸಮೃದ್ಧಿ ಸಮ್ಮೇಳನ 2025. Nachiketa, Renuka ND, Chandrashekhar, Dhare Rajaratna. ಸಾಂಕೇತಿಕವಾಗಿ 5 ಮಂದಿಗೆ ಇಲ್ಲಿ ನೇಮಕಾತಿ ಪತ್ರವನ್ನು ವಿತರಿಸಲಾಗ್ತಾ ಇದೆ. ರಿಯಾಜ್ ಶೇಖ್, ಸೈಯದ್ ನವಾಜ್ ಉದ್ದೀನ್, ಸೈಯದ್ ನವಾಜುದ್ದೀನ್, Chetan, Mallikarjun C, Bhagyashree, ITS Financial Services Private Limited ಕಂಪನಿಗೆ ಆಯ್ಕೆಯಾಗಿದ್ದಾರೆ. ನಿಚಿಕೇತ ಟೆಕ್ ಬಡೀಸ್ ಕಂಪನಿಗೆ ಆಯ್ಕೆಯಾಗಿದ್ದಾರೆ. ರೇಣುಕಾ ND ITS Financial Services Private Limited ಕಂಪನಿಗೆ ಆಯ್ಕೆಗೊಂಡಿದ್ದಾರೆ. ಚಂದ್ರಶೇಖರ್ ANE ಫೌಂಡೇಶನ್ಗೆ ಆಯ್ಕೆಗೊಂಡಿದ್ದಾರೆ. Gare Rajaratna Patil Rail Infrastructure Private Limited ಕಂಪನಿಗೆ ಆಯ್ಕೆಗೊಂಡಿದ್ದಾರೆ. Riyaz Sheikh Patil Rail Infrastructure Private Limited ಕಂಪನಿಗೆ ಆಯ್ಕೆಯಾಗಿದ್ದಾರೆ. Syed Nawazuddin Patil Rail Infrastructure Private Limited ಕಂಪನಿಗೆ ಆಯ್ಕೆಯಾಗಿದ್ದಾರೆ. 2025 ಮಾರ್ಚ್ ಏಪ್ರಿಲ್ನಲ್ಲಿ ನಡೆದಂತಹ ಉದ್ಯೋಗ ಮೇಳದಲ್ಲಿ ಸುಮಾರು 67 ಮಂದಿ ವಿದೇಶಿ ಕಂಪನಿಗಳಿಗೆ ಆಯ್ಕೆಯಾಗಿ ಸ್ಟೆಲೆಂಟಿಸ್ ಕಂಪನಿಗೆ ಆಯ್ಕೆಯಾಗಿದ್ದಾರೆ. ಸೈಯದ್ ರಶೀದ್ ಹುಸೇನ್ ಆಯ್ಕೆಯಾಗಿರುವಂಥವರು. ಚೇತನ್ ಮಲ್ಲಿಕಾರ್ಜುನ್ ಸಿ 90,000ದಿಂದ 1 ಲಕ್ಷ ರೂಪಾಯಿಗಳ ಸಂಭಾವನೆಯನ್ನ ಪಡೆಯುವ ಕೆಲಸಕ್ಕೆ ಆಯ್ಕೆಯಾಗಿದ್ದಾರೆ. ಯುರೋಪ್ ಖಂಡದ ಸ್ಲೋವಾಕಿಯಾ ದೇಶದ ಕಂಪನಿಗೆ ಆಯ್ಕೆಯಾಗಿರುವಂಥವರು. ಸ್ಟೆಲೆಂಟಿಸ್ ಕಂಪನಿಗೆ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳು 67 ಮಂದಿ. ಅವರಿಗೆ ಟೊಯೋಟಾ ಪ್ಲಾಂಟ್ನಲ್ಲಿ ವಿಶೇಷವಾದಂಥ ತರಬೇತಿಯನ್ನು ಇದಾಗಲೇ ನೀಡಲಾಗಿದೆ. ಸಾಂಕೇತಿಕವಾಗಿ ಇಂದಿಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ 3 ಜನರಿಗೆ